BJPಯಿಂದ ಅಪ್ಪ ಮಗನ ಕಿತ್ತೊಗೆಯಬೇಕು. Yatnal ಪ್ಲಾನ್ ಬಿ, BSY ಗಡಗಡ. ಕಮಕ್ ಕಿಮಕ್ ಅನ್ನಲ್ವಾ vijayendra? ರಾಜ್ಯ BJPಯಿಂದ ಅಪ್ಪ ಮಗನನ್ನ ಕಿತ್ತೊಗೆಯಬೇಕು, ಇದೇ ನಮ್ಮ ಡಿಮ್ಯಾಂಡ್. ಹೀಗಂತ bjp ಶಾಸಕ basangouda patil yatnal ರೊಚ್ಚಿಗೆದ್ದಿದ್ದಾರೆ. ಜೊತೆಗೆ ಹೈಕಮಾಂಡ್ ಕೊಟ್ಟ ನೋಟಿಸ್ಗೂ don't care ಅಂತಿರೋ yatnal ಸದ್ಯದಲ್ಲೇ bsy ಮತ್ತು by vijayendra ಬುಡಕ್ಕೆ ಬಿಸಿನೀರು ಬಿಡೋಕೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ಪ್ಲಾನ್ ಬಿ ಕೂಡ ರೆಡಿಯಾಗಿದೆ. ಆ ಪ್ಲಾನ್ ಬಿಗೆ vijayendra ಕಮಕ್ ಕಿಮಕ್ ಅನ್ನಲ್ವಾ? ಹಾಗಾದ್ರೆ ಏನದು ಪ್ಲಾನ್ ಬಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಬೆಂಕಿ ದಗದಗಿಸುತ್ತಲೇ ಇದೆ. yatnal ಟೀಮ್ ಹಿಡಿದ ಬಿಗಿಪಟ್ಟಿಗೆ ಪರಿಹಾರ ಸಿಗೋವರೆಗೂ ಆ ಬೆಂಕಿ ಆರಲ್ಲ ಎನ್ನಲಾಗ್ತಿದೆ. ಯಾಕಂದ್ರೆ vijayendra ವಿರುದ್ಧ ಹೋರಾಟಕ್ಕಿಳಿದಿರೋ yatnal ನೋಟಿಸ್ಗೂ ಹೆದರ್ತಿಲ್ಲ, ಹೈಕಮಾಂಡ್ delhiಗೆ ಕರೆಸಿಕೊಂಡು ಹೇಳಿದ ಬುದ್ಧಿ ಮಾತಿಗೂ ಬಗ್ತಿಲ್ಲ. ದೆಹಲಿಯಿಂದ ಆಗಮಿಸುತ್ತಿದ್ದಂತೆ bjp ರಾಜ್ಯಾಧ್ಯಕ್ಷ by vijayendra ವಿರುದ್ಧ ಶಾಸಕ ರಮೇಶ್ ಜಾರಕಿಹೊಳಿ ವಾಗ್ದಾಳಿ ನಡೆಸಿದ್ದಾರೆ. vijayendra ಗೆ ಹುಡುಗಾಟಿಕೆ ಬುದ್ಧಿ ಇದೆ, ಸಣ್ಣ ಹುಡುಗ ಇದ್ದಾನೆ, ರಾಜ್ಯ bjp ಅಧ್ಯಕ್ಷ ಸ್ಥಾನಕ್ಕೆ by vijayendra ಲಾಯಕ್ಕಿಲ್ಲ, ಅಧ್ಯಕ್ಷ ಸ್ಥಾನವನ್ನ ಬಿಟ್ಟು ಕೊಡಬೇಕು ಅಂತ ಹೇಳಿದ್ದೇವೆ. ಯಡಿಯೂರಪ್ಪನವರು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ರು. ಆದ್ರೆ ಯಡಿಯೂರಪ್ಪ ಮಗನಿಗಾಗಿ ಆ ಸ್ಥಾನಕ್ಕೆ ತಲುಪಿ ವ್ಯರ್ಥವಾಗ್ತಿದ್ದಾರೆ. ಈಗ ಅಧ್ಯಕ್ಷ ಸ್ಥಾನ ತ್ಯಜಿಸಿ ಅನುಭವ ಆದ್ಮೇಲೆ ಅಧ್ಯಕ್ಷರಾದ್ರೆ ಸೂಕ್ತ ಅಂತೇಳಿ ಕಿಡಿಕಾರಿದ್ದಾರೆ. by vijayendra ಬಾಯ್ಬಿಟ್ರೆ ಬರೀ ಸುಳ್ಳು ಹೇಳ್ತಾರೆ. ರಾಜ್ಯ bjp ಅಧ್ಯಕ್ಷರಾದ ಬಳಿಕ ಗಂಭೀರವಾಗಿ ಕೆಲಸ ಮಾಡಬೇಕು. ಆದ್ರೆ by vijayendra ಬಹಳ ಹತಾಶೆ ಭಾವನೆಯಿಂದ ಅಧ್ಯಕ್ಷ ಸ್ಥಾನ ನಡೆಸುತ್ತಿದ್ದಾನೆ. ವಕ್ಫ್ ವಿರುದ್ಧದ ಹೋರಾಟಕ್ಕೆ ನಾವು ಬಹಳಷ್ಟು ಮನವಿ ಮಾಡಿದ್ವಿ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಇತ್ತ ತಡವಾಗಿ ಎಚ್ಚೆತ್ತ by vijayendra ವಕ್ಫ್ ವಿರುದ್ಧ yatnal ಹೋರಾಟಕ್ಕೆ ಕೌಂಟರ್ ಕೊಡಲು ಮುಂದಾಗಿದ್ದಾರೆ. ಹೀಗಾಗಿ ನಿನ್ನೆ ಮತ್ತು ಇವತ್ತು ರಾಯಚೂರು, ಯಾದಗಿರಿಯಲ್ಲಿ ಅಭಿಯಾನ ನಡೆಸಿದ್ದಾರೆ. ರೈತರ ಸಂಕಷ್ಟವನ್ನ ಆಲಿಸು ನಾಟಕ ಮಾಡಿದ್ದಾರೆ. ಆ ಬಳಿಕ ಮಾತನಾಡಿರೋ by vijayendra ನಾಲಿಗೆ ಸಂಸ್ಕೃತಿ ತೋರಿಸುತ್ತೆ ಅಂತೇಳಿ ಪರೋಕ್ಷವಾಗಿ ಯತ್ನಾಳ್ಗೆ ಟಾಂಗ್ ಕೊಟ್ಟಿದ್ದಾರೆ. bjp ಕೇಂದ್ರ ಶಿಸ್ತು ಸಮಿತಿ ಮುಂದೆ ಹಾಜರಾಗಿ ಬಂದ ನಂತರ yatnal ತುಸು ಮೌನವಾದಂತೆ ಕಾಣಿಸುತ್ತಿದ್ರು, ವಾಸ್ತವ ಆಗಿಲ್ಲ ಅಂತೇಳಿ ಸಭೆ ನಡೆಸಿ ಸಾಬೀತು ಮಾಡಿದ್ದಾರೆ. ಇದರ ಮಧ್ಯೆ ಶನಿವಾರ ಕೋರ್ ಕಮಿಟಿ ಸಭೆ ನಡೆಯಲಿದ್ದು ಅದೇನಾಗುತ್ತೋ ಕಾದು ನೋಡಬೇಕಾಗಿದೆ. ಹೀಗೆ ಒಂದು ಕಡೆ yatnal ಬಣ ಮತ್ತು by vijayendra ಬಣಗಳ ಮಧ್ಯೆ ಟಾಕ್ ವಾರ್ ನಡೆಯುತ್ತಿರೋ ಟೈಮಲ್ಲೇ yatnal ಪ್ಲಾನ್ ಬಿ ಮೊರೆ ಹೋಗಿದ್ದಾರೆ. ಇದು bsy ಬುಡದಲ್ಲಿ ನಡುಕ ಹುಟ್ಟಿಸುತ್ತಿದೆ. by vijayendra ಭವಿಷ್ಯವನ್ನೇ ಚಿವುಟಿ ಹಾಕೋ ಭೀತಿ ಕೂಡ ಎದುರಾಗ್ತಿದೆ. ಹಾಗಾದ್ರೆ ಏನದು ಪ್ಲಾನ್ ಬಿ ಅಂದ್ರ? ಅದುವೇ ಶಿವಮೊಗ್ಗದಲ್ಲಿ ಲಿಂಗಾಯತ ಸಮಾವೇಶ ನಡೆಸೋದು. ಹೌದು ವೀಕ್ಷಕರೇ, ಮಾಜಿ ಸಿಎಂ bsyediyurappa ಕುಟುಂಬಕ್ಕೆ ಸೆಡ್ಡು ಹೊಡೆಯಲು ಬಿವೈವಿ ತವರು ಜಿಲ್ಲೆ ಶಿವಮೊಗ್ಗದಲ್ಲಿ ಲಿಂಗಾಯತ ಸಮಾವೇಶ ಮಾಡಲು yatnal ಬಣ ಚಿಂತನೆ ನಡೆಸಿದೆ. ವಕ್ಫ್ ಹೋರಾಟದ ನೆಪದಲ್ಲಿ ದೆಹಲಿಗೆ ಆಗಮಿಸಿದ basangouda patil yatnal ನೇತೃತ್ವದ ಭಿನ್ನರ ಗುಂಪು ವಿವಿಧ ನಾಯಕರನ್ನ ಭೇಟಿಯಾಗಿ ಮಾತುಕತೆ ನಡೆಸಿತ್ತು.
ಈ ನಡುವೆ yatnal ಶಿಸ್ತು ಸಮಿತಿ ಮುಂದೆ ಹಾಜರಾಗಿ ಶೋಕಸ್ ನೋಟಿಸ್ಗೆ ಉತ್ತರ ನೀಡಿ ಬಹಿರಂಗ ಹೇಳಿಕೆ ನೀಡುವುದಿಲ್ಲ ಅನ್ನೋ ಭರವಸೆ ನೀಡಿ ಬಂದಿದ್ರು. ಈ ಭರವಸೆ ಬೆನ್ನಲ್ಲೇ ತೆರೆಮರೆಯಲ್ಲಿ ಕಾರ್ಯತಂತ್ರ ರೂಪಿಸುತ್ತಿರುವ yatnal ಮತ್ತು ಅವರ ಟೀಮ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಲಿಂಗಾಯತ ಸಮಾವೇಶ ಮಾಡಲು ಭರ್ಜರಿ ತಯಾರಿ ಆರಂಭಿಸಿದ್ದಾರೆ. ಮಾಜಿ ಕೇಂದ್ರ ಸಚಿವ ಜಿಎಂ ಸಿದ್ದೇಶ್ವರ್ ಮತ್ತು basangouda patil yatnal ನೇತೃತ್ವದಲ್ಲಿ ಶಿಕಾರಿಪುರ ಅಥವಾ ಸೊರಬದಲ್ಲಿ ಲಿಂಗಾಯತ ಸಮಾವೇಶ ನಡೆಸಿ ಸಾದರ ಮತ್ತು ಪಂಚಮಸಾಲಿ ಲಿಂಗಾಯತ ಸಮುದಾಯದ ಶಕ್ತಿ ಪ್ರದರ್ಶನಕ್ಕೆ ಚಿಂತನೆ ನಡೆಸಿದ್ದಾರೆ. ಬೆಳಗಾವಿಯ ವಿಧಾನಸಭೆ ಅಧಿವೇಶನದ ಬಳಿಕ ಸಮಾವೇಶ ನಡೆಸಬಹುದು ಎನ್ನಲಾಗಿದ್ದು, ಪಕ್ಷದ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಮಾಡದೆ ಖಾಸಗಿಯಾಗಿ ಮಾಡುವ ಮೂಲಕ ರಾಜ್ಯಾಧ್ಯಕ್ಷ by vijayendra ಮತ್ತು ಮಾಜಿ ಸಿಎಂ bsyediyurappa ವಿರುದ್ಧ ತೊಡೆತಟ್ಟಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇದು ಮತ್ತೊಂದು ಹಂತದ ಆಂತರಿಕ ಕಲಹಕ್ಕೆ ವೇದಿಕೆಯಾಗುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಶಿಕಾರಿಪುರದಲ್ಲಿ by vijayendra ಅವರ ಸೋಲಿಗೂ BJPಯ ಭಿನ್ನರ ಟೀಮ್ ಈಗಿನಿಂದಲೇ ಸಜ್ಜಾಗುತ್ತಿರೋ ರೀತಿ ಕಂಡು ಬರ್ತಿದೆ. ಹಾಗಾದ್ರೆ yatnal ಟೀಮ್ ಇಟ್ಟಿರೋ ಈ ಬಿಗ್ ಸ್ಟೆಪ್ ಬಗ್ಗೆ ನೀವೇನಂತೀರಾ? ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ ಅಂದ್ಕೊಂಡಿದ್ದ bsy ಮತ್ತು by vijayendra ಗೆ ಅದು ಬಿಸಿ ತುಪ್ಪವಾಯ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.